ರಾಜನ ಒಪ್ಪಂದ. ನೆಹೆಮೀಯ 2ನೇ ಅಧ್ಯಾಯ 6ನೇ ವಾಕ್ಯ. ರಾಣಿಯು ಅರಸನ ಹತ್ತಿರದಲ್ಲೇ ಕೂತುಕೊಂಡಿದ್ದಳು. ಅರಸನು ಪ್ರಯಾಣಕ್ಕೆ ನಿನಗೆಷ್ಟು ಕಾಲ ಬೇಕು, ಯಾವಾಗ ಹಿಂದಿರುಗುವಿ ಎಂದು ವಿಚಾರಿಸಿದಾಗ ನಾನು ಕಾಲವನ್ನು ಸೂಚಿಸಲು ಅವನು ಒಪ್ಪಿಕೊಂಡು ಅಪ್ಪಣೆ ಕೊಟ್ಟನು. ನಮ್ಮ ಆರಂಭಿಕ ವಾಕ್ಯವು ರಾಣಿಯು ಅರಸನಾದ ಅರ್ತಷಸ್ತನ ಹತ್ತಿರದಲ್ಲೇ ಕೂತುಕೊಂಡಿದ್ದಳು. ಅರಸನು ನೆಹೆಮೀಯನನ್ನು ಯೆರೂಸಲೇಮಿನ ಪ್ರಯಾಣ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂದು ಕೇಳುವುದನ್ನು ವಿವರಿಸುತ್ತದೆ. ಅದಕ್ಕೆ ನೆಹೆಮೀಯ ನಿರ್ದಿಷ್ಟ ಸಮಯವನ್ನು ಹೇಳಿದನು ಮತ್ತು ರಾಜನು ಅವನಿಗೆ ಹೋಗಲು ಅವಕಾಶ ನೀಡಿದನು. ಈ ಸಂವಾದವು ದೇವರ ದೈವಿಕ ಸಮಯವನ್ನು ಎತ್ತಿ ತೋರಿಸುತ್ತದೆ, ಯಾಕೆಂದರೆ ರಾಣಿಯ ಉಪಸ್ಥಿತಿಯು ಅಸಾಮಾನ್ಯವಾಗಿರಬಹುದು, ಆದರೆ ನೆಹೆಮೀಯನ ಕೋರಿಕೆಗೆ ಹೆಚ್ಚುವರಿ ಬೆಂಬಲವನ್ನು ಒದಗಿಸಿತು. ಇದು ಮನುಷ್ಯರ ವ್ಯವಹಾರಗಳಲ್ಲಿ ದೈವಿಕ ಪ್ರಭಾವವನ್ನು ಒತ್ತಿ ಹೇಳುತ್ತದೆ. ದೇವರು ತನ್ನ ಉದ್ದೇಶಗಳನ್ನು ಬೆಂಬಲಿಸಲು ಅಧಿಕಾರದಲ್ಲಿರುವವರ ಹೃದಯಗಳಲ್ಲಿ ಹೇಗೆ ಚಲಿಸಬಹುದು ಮತ್ತು ನೆಹೆಮೀಯನ ಸಿದ್ಧತೆಯನ್ನು ತೋರಿಸುತ್ತದೆ. ಇದು ರಾಜನಿಗೆ ಆತ್ಮವಿಶ್ವಾಸ ಮತ್ತು ಚೆನ್ನಾಗಿ ಯೋಚಿಸಿದ ಯೋಜನೆಯನ್ನು ಪ್ರಸ್ತುತಪಡಿಸಲು ಅವಕಾಶ ಮಾಡಿಕೊಟ್ಟಿತು. ಯೆರೂಸಲೇಮಿನ ಗೋಡೆಗಳನ್ನು ಪುನರ್ನಿರ್ಮಿಸುವ ತನ್ನ ಕಾರ್ಯಾಚರಣೆಗೆ ಸಂಪನ್ಮೂಲಗಳು ಮತ್ತು ಅಧಿಕಾರವನ್ನು ಪಡೆಯಿತು. ನಮ್ಮ ಆರಂಭಿಕ ವಾಕ್ಯದ ಪ್ರಮುಖ ಅಂಶಗಳು: ದೈವಿಕ ಸಮಯ ಮತ್ತು ಸಿದ್ಧತೆ. ನೆಹೆಮೀಯ ರಾಜನನ್ನು ಸಮೀಪಿಸುವ ಮೊದಲು ಪ್ರಾರ್ಥನೆ ಮತ್ತು ಸಿದ್ಧತೆಯಲ್ಲಿ ತಿಂಗಳುಗಳನ್ನು ಕಳೆದಿದ್ದನು. ದೇವರು ಈ ಸಿದ್ಧತೆಯ ಮೂಲಕ ಕಾರ್ಯ ಮಾಡಿದನು. ಇದು ರಾಜನಲ್ಲಿ ವಿಶ್ವಾಸವನ್ನು ತುಂಬಿತು ಮತ್ತು ಅವನ ಆತ್ಮವಿಶ್ವಾಸದ ಉತ್ತರಗಳಲ್ಲಿ ಕಂಡುಬರುತ್ತದೆ. ರಾಣಿಯ ಅಸಾಮಾನ್ಯ ಉಪಸ್ಥಿತಿ. ಸಾರ್ವಜನಿಕ ಔತಣಕೂಟದಲ್ಲಿ ರಾಜನ ಪಕ್ಕದಲ್ಲಿ ಕುಳಿತಿರುವ ರಾಣಿ ಸಾಮಾನ್ಯ ಘಟನೆಯಾಗಿರಲಿಲ್ಲ, ಆದರೆ ಅವಳ ಉಪಸ್ಥಿತಿಯು ನೆಹೆಮೀಯನ ಉದ್ದೇಶಕ್ಕೆ ಹೆಚ್ಚುವರಿ ಬೆಂಬಲ ಮತ್ತು ಅಧಿಕಾರವನ್ನು ನೀಡಿತು ಮತ್ತು ಇದು ನೆಹೆಮೀಯನ ವಿಶ್ವಾಸಾರ್ಹತೆಯನ್ನು ತೋರಿಸುತ್ತದೆ. ರಾಜನ ಅನುಗ್ರಹ. ನೆಹೆಮೀಯನ ಪ್ರಯಾಣ ಮತ್ತು ನಂತರದ ಯೆರೂಸಲೇಮಿಗೆ ಹೋಗಲು ಅನುಮತಿಯ ಬಗ್ಗೆ ರಾಜನ ಪ್ರಶ್ನೆಗಳು ಅವನ ಅನುಗ್ರಹ ಮತ್ತು ನೆಹೆಮೀಯನ ಕೋರಿಕೆಗೆ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನು ಸೂಚಿಸುತ್ತವೆ. ನೆಹೆಮೀಯನ ಉಪಕ್ರಮ. ನೆಹೆಮೀಯ ತನ್ನ ಪ್ರಯಾಣದ ಅವಧಿಗೆ ಒಂದು ನಿರ್ದಿಷ್ಟ ಯೋಜನೆಯನ್ನು ಮಂಡಿಸಿದನು. ಗೋಡೆಗಳನ್ನು ಪುನರ್ನಿರ್ಮಿಸುವ ಕಾರ್ಯವನ್ನು ನಿರ್ವಹಿಸುವಲ್ಲಿ ಸಾಮರ್ಥ್ಯವನ್ನು ಪ್ರದರ್ಶಿಸಿದನು. ದೇವರ ಸಕ್ರಿಯ ಪಾತ್ರ. ನೆಹೆಮೀಯ ರಾಜನ ದಯೆಯ ಪ್ರತಿಕ್ರಿಯೆಯನ್ನು ನನ್ನ ದೇವರ ಒಳ್ಳೆಯ ಹಸ್ತ ಅವನೊಂದಿಗಿದ್ದು ದೇವರ ಸಾರ್ವಭೌಮತ್ವ ಮತ್ತು ನಂಬಿಗಸ್ತ ಸೇವಕರ ಮೂಲಕ ಅವನ ಉದ್ದೇಶಗಳನ್ನು ಪೂರೈಸಲು ಘಟನೆಗಳನ್ನು ಸಂಘಟಿಸುವ ಅವನ ಸಾಮರ್ಥ್ಯವನ್ನು ಒತ್ತಿ ಹೇಳುತ್ತನು. ಸಾಂಕೇತಿಕ ಪ್ರಾಮುಖ್ಯತೆ. ಈ ನಿರ್ಣಾಯಕ ಕ್ಷಣವು ದೇವರು ಪ್ರಬಲ ನಾಯಕರ ಮೇಲೆ ಹೇಗೆ ಪ್ರಭಾವ ಬೀರಬಹುದು ಮತ್ತು ಅವರ ಯೋಜನೆಗಳನ್ನು ಬೆಂಬಲಿಸಲು ಅವರನ್ನು ಪ್ರೇರೇಪಿಸಬಹುದು ಎಂಬುದನ್ನು ಸಂಕೇತಿಸುತ್ತದೆ. ದೇವರ ಸಮಯ ಮತ್ತು ಕಾಳಜಿಯಲ್ಲಿ ನಂಬಿಕೆ ಇಡಲು ವಿಶ್ವಾಸಿಗಳನ್ನು ಪ್ರೋತ್ಸಾಹಿಸುತ್ತದೆ. ಆಳವಾಗಿ ಧ್ಯಾನಿಸೋಣ. ರಾಣಿಯು ಅರಸನ ಹತ್ತಿರದಲ್ಲೇ ಕೂತುಕೊಂಡಿದ್ದಳು. ಪರ್ಷಿಯನ್ ಆಸ್ಥಾನದಲ್ಲಿ ಔಪಚಾರಿಕ ಪ್ರೇಕ್ಷಕರ ಸಮಯದಲ್ಲಿ ರಾಣಿಯ ಉಪಸ್ಥಿತಿಯು ಅಸಾಮಾನ್ಯವಾಗಿತ್ತು. ಇದು ಸಭೆಯ ಮಹತ್ವವನ್ನು ಸೂಚಿಸುತ್ತದೆ. ರಾಣಿಯ ಉಪಸ್ಥಿತಿಯು ರಾಜನ ಅನುಕೂಲಕರ ಪ್ರತಿಕ್ರಿಯೆಯ ಮೇಲೆ ಪ್ರಭಾವ ಬೀರಬಹುದು. ಈ ಸನ್ನಿವೇಶವು ವಿನಂತಿಯ ನಿಕಟ ಮತ್ತು ವೈಯಕ್ತಿಕ ಸ್ವರೂಪವನ್ನು ಪ್ರತಿಬಿಂಬಿಸುತ್ತದೆ. ಇದು ನೆಹೆಮೀಯನು ವಿಶ್ವಾಸಾರ್ಹ ಸ್ಥಾನವನ್ನು ಹೊಂದಿದ್ದನು ಎಂದು ಸೂಚಿಸುತ್ತದೆ. ಇಲ್ಲಿ ಉಲ್ಲೇಖಿಸಲಾದ ಅರಸನಾದ ಅರ್ತಷಸ್ತ ಅವನು ಕ್ರಿಸ್ತಪೂರ್ವ 465ರಿಂದ 424ರವರೆಗೆ ಆಳ್ವಿಕೆ ನಡೆಸಿದನು. ರಾಣಿಯ ಗುರುತನ್ನು ನಿರ್ದಿಷ್ಟಪಡಿಸಲಾಗಿಲ್ಲ, ಆದರೆ ಅವಳ ಉಪಸ್ಥಿತಿಯು ಪರಿಸ್ಥಿತಿಯ ಗುರುತನ್ನು ಒತ್ತಿ ಹೇಳುತ್ತದೆ. ಈ ಕ್ಷಣವು ಜ್ಞಾನೋಕ್ತಿಗಳು 21:1ರಲ್ಲಿ ಕಂಡುಬರುವಂತೆ ರಾಜನ ಸಂಕಲ್ಪಗಳು ಯೆಹೋವನ ಕೈಯಲ್ಲಿ ನೀರಿನ ಕಾಲುವೆಗಳಂತೆ ಇವೆ, ತನಗೆ ಬೇಕಾದ ಕಡೆಗೆ ತಿರುಗಿಸುವಲ್ಲಿ ದೇವರ ಭವಿಷ್ಯದ ಯೋಜನೆಯನ್ನು ಎತ್ತಿ ತೋರಿಸುತ್ತದೆ. ಅರಸನು ಪ್ರಯಾಣಕ್ಕೆ ನಿನಗೆಷ್ಟು ಕಾಲ ಬೇಕು, ಯಾವಾಗ ಹಿಂದಿರುಗುವಿ? ರಾಜನ ಪ್ರಶ್ನೆಗಳು ಪರ್ಷಿಯನ್ ಆಸ್ಥಾನದಲ್ಲಿ ನೆಹೆಮೀಯನ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ಅವನ ಕಾಳಜಿಯನ್ನು ಸೂಚಿಸುತ್ತದೆ. ಇದು ಪಾನಸೇವಕನಾಗಿ ನೆಹೆಮೀಯನ ಮೇಲೆ ಇರಿಸಲಾದ ನಂಬಿಕೆ ಮತ್ತು ಮೌಲ್ಯವನ್ನು ಪ್ರತಿಬಿಂಬಿಸುತ್ತದೆ. ಇದು ಗಮನಾರ್ಹ ಪ್ರಭಾವ ಮತ್ತು ಜವಾಬ್ದಾರಿಯ ಸ್ಥಾನವಾಗಿದೆ. ಪ್ರಯಾಣ ಮತ್ತು ಹಿಂತಿರುಗುವಿಕೆಯ ಅವಧಿಯ ಕುರಿತಾದ ವಿಚಾರಣೆಯು ನೆಹೆಮೀಯನ ಕೋರಿಕೆಯನ್ನು ಪೂರೈಸಲು ರಾಜನ ಇಚ್ಛೆಯನ್ನು ತೋರಿಸುತ್ತದೆ. ಇದು ಅವನನ್ನು ಅವನ ಕರ್ತವ್ಯಗಳಿಂದ ಶಾಶ್ವತವಾಗಿ ತೆಗೆದುಹಾಕಲ್ಪಡಲಿಲ್ಲ. ಈ ಸಂವಹನವು ದೈವಿಕ ಹಸ್ತಕ್ಷೇಪ ಮತ್ತು ಮಾನವ ಯೋಜನೆಯ ನಡುವಿನ ಸಮತೋಲನವನ್ನು ಪ್ರದರ್ಶಿಸುತ್ತದೆ, ಯಾಕೆಂದರೆ ನೆಹೆಮೀಯನು ತನ್ನ ಉದ್ದೇಶಕ್ಕಾಗಿ ಪ್ರಾಯೋಗಿಕ ಸಮಯವನ್ನು ಒದಗಿಸಬೇಕಾಗಿತ್ತು. ಇದು ಲೂಕ 14:28ರಲ್ಲಿ ಕಂಡುಬರುವಂತೆ ಉಸ್ತುವಾರಿ ಮತ್ತು ಹೊಣೆಗಾರಿಕೆಯ ಸತ್ಯವೇದದ ತತ್ವವನ್ನು ಸಹ ಪ್ರತಿಬಿಂಬಿಸುತ್ತದೆ. ಇದು ಕೆಲಸವನ್ನು ಕೈಗೊಳ್ಳುವ ಮೊದಲು ವೆಚ್ಚವನ್ನು ಎಣಿಸುವುದನ್ನು ಒತ್ತಿ ಹೇಳುತ್ತದೆ. ನಾನು ಕಾಲವನ್ನು ಸೂಚಿಸಲು ತನ್ನ ಪ್ರಯಾಣಕ್ಕಾಗಿ ಸಮಯವನ್ನು ನಿಗದಿಪಡಿಸುವ ನೆಹೆಮೀಯನ ಸಾಮರ್ಥ್ಯವು ಅವನ ಎಚ್ಚರಿಕೆಯ ಯೋಜನೆ ಮತ್ತು ದೂರದೃಷ್ಟಿಯನ್ನು ಸೂಚಿಸುತ್ತದೆ. ಇದು ಜ್ಞಾನೋಕ್ತಿ 16:9ರಲ್ಲಿ ಕಂಡುಬರುವಂತೆ ಮನುಷ್ಯನು ತನ್ನ ಮನದಂತೆ ದಾರಿಯನ್ನು ಆರಿಸಿಕೊಂಡರೂ ಯೆಹೋವನೇ ಅವನಿಗೆ ಗತಿಯನ್ನು ಏರ್ಪಡಿಸುವನು. ಇದು ಬುದ್ಧಿವಂತ ಯೋಜನೆ ಮತ್ತು ಸಿದ್ಧತೆಯ ಸತ್ಯವೇದದ ಸತ್ಯ ತತ್ವವನ್ನು ಪ್ರತಿಬಿಂಬಿಸುತ್ತದೆ. ನೆಹೆಮೀಯನ ನಾಯಕತ್ವದ ಗುಣಗಳು ಸಂಕೀರ್ಣ ಕಾರ್ಯಾಚರಣೆಯನ್ನು ಸಂಘಟಿಸುವ ಮತ್ತು ಕಾರ್ಯಗತಗೊಳಿಸುವ ಅವನ ಸಾಮರ್ಥ್ಯದಲ್ಲಿ ಸ್ಪಷ್ಟವಾಗಿ ಕಂಡುಬರುತ್ತವೆ. ಸಮಯವನ್ನು ಹೊಂದಿಸುವುದು ಒಬ್ಬರ ಮಾತಿಗೆ ಹೊಣೆಗಾರಿಕೆ ಮತ್ತು ಬದ್ಧತೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ, ಯಾಕೆಂದರೆ ಈ ನುಡಿ ನಂಬಿಕೆ ಮತ್ತು ಕ್ರಿಯೆಯ ನಡುವಿನ ತನ್ನ ಗುರಿಗಳನ್ನು ಸಾಧಿಸಲು ನೆಹೆಮೀಯ ಹಿಂದಿರುಗಿ ಬರುವ ತನ್ನ ವಾಗ್ದಾನವನ್ನು ಪೂರೈಸಲು ಜವಾಬ್ದಾರನಾಗಿರುತ್ತಾನೆ. ಅರಸನು ಒಪ್ಪಿಕೊಂಡು ಅಪ್ಪಣೆ ಕೊಟ್ಟನು. ರಾಜನ ಅನುಕೂಲಕರ ನಿರ್ಧಾರವು ದೇವರ ಸಾರ್ವಭೌಮತ್ವ ಮತ್ತು ಪ್ರಾರ್ಥನೆಯ ಶಕ್ತಿಗೆ ಹೀಗೆ ಸಾಕ್ಷಿಯಾಗಿದೆ, ಯಾಕೆಂದರೆ ನೆಹೆಮೀಯ ಈ ಹಿಂದೆ ತನ್ನ ಪ್ರಯತ್ನದಲ್ಲಿ ಯಶಸ್ಸಿಗಾಗಿ ಪ್ರಾರ್ಥಿಸಿದ್ದನು. ನೆಹೆಮೀಯ 1:11. ಈ ವಾಕ್ಯವು ರೋಮಾಪುರ 13:1ರಲ್ಲಿ ಕಂಡುಬರುವಂತೆ ಎಲ್ಲ ಅಧಿಕಾರವು ದೇವರಿಂದ ಸ್ಥಾಪಿಸಲ್ಪಟ್ಟಿದೆ ಎಂದು ಹೇಳುತ್ತದೆ. ರಾಜನ ಅನುಮೋದನೆಯು ನೆಹೆಮೀಯನ ಮೇಲೆ ಇದ್ದ ದೈವಿಕ ದಯೆಯನ್ನು ಸಹ ಸೂಚಿಸುತ್ತದೆ. ಇದು ವಿದೇಶಿ ನ್ಯಾಯಾಲಯಗಳಲ್ಲಿ ಎಸ್ತೇರ್ ಮತ್ತು ದಾನಿಯೇಲನಿಗೆ ತೋರಿಸಲಾದ ದಯೆಯನ್ನು ನೆನಪಿಸುತ್ತದೆ. ಈ ಕ್ಷಣವು ಯೆಶಾಯ ಮತ್ತು ಯೆರೆಮೀಯದಲ್ಲಿ ಕಂಡುಬರುವ ಪ್ರವಾದಿಯ ಪುನಃಸ್ಥಾಪನೆಯ ವಾಗ್ದಾನಗಳೊಂದಿಗೆ ಹೊಂದಿಕೆಯಾಗುವ ಯೆರೂಸಲೇಮನ್ನು ಪುನಃಸ್ಥಾಪಿಸುವ ದೇವರ ಯೋಜನೆಯ ನೆರವೇರಿಕೆಯ ಆರಂಭವನ್ನು ಸೂಚಿಸುತ್ತದೆ. ಪ್ರಮುಖ ಬೋಧನಾಂಶಗಳು: ದೈವಿಕ ದಯೆ ಮತ್ತು ಸಮಯ. ದೇವರ ಸಮಯವು ಪರಿಪೂರ್ಣವಾಗಿದೆ ಮತ್ತು ಆತನು ತನ್ನ ಉದ್ದೇಶಗಳನ್ನು ಪೂರೈಸಲು ನಾಯಕರ ಹೃದಯಗಳನ್ನು ಪ್ರೇರೇಪಿಸಬಲ್ಲನು ಎಂಬುದನ್ನು ಗುರುತಿಸಿ. ನಾಯಕತ್ವದಲ್ಲಿ ಧೈರ್ಯ. ತನ್ನ ವಿನಂತಿಯನ್ನು ಮಾಡುವಲ್ಲಿ ನೆಹೆಮೀಯನ ಧೈರ್ಯವು ನಮಗೆ ನಂಬಿಕೆ ಮತ್ತು ಧೈರ್ಯದಿಂದ ಸವಾಲುಗಳನ್ನು ಸಮೀಪಿಸಲು ಕಲಿಸುತ್ತದೆ.
ಪ್ರಾರ್ಥನೆಯ ಪಾತ್ರ. ನೆಹೆಮೀಯನ ಯಶಸ್ಸಿಗೆ ಮುಂಚಿತವಾಗಿ ಪ್ರಾರ್ಥನೆ ಇತ್ತು. ಇದು ನಮ್ಮ ಯೋಜನೆಗಳಲ್ಲಿ ದೇವರ ಮಾರ್ಗದರ್ಶನವನ್ನು ಹುಡುಕುವ ಮಹತ್ವವನ್ನು ನಮಗೆ ನೆನಪಿಸುತ್ತದೆ. ಕಾರ್ಯತಂತ್ರದ ಯೋಜನೆ. ನೆಹೆಮೀಯ ತನ್ನ ಪ್ರಯಾಣಕ್ಕೆ ಸಮಯವನ್ನು ನಿಗದಿಪಡಿಸಿದನು. ನಮ್ಮ ಪ್ರಯತ್ನಗಳಲ್ಲಿ ಯೋಜನೆ ಮತ್ತು ಸ್ಪಷ್ಟ ಗುರಿಗಳನ್ನು ಹೊಂದಿಸುವ ಮೌಲ್ಯವನ್ನು ಪ್ರದರ್ಶಿಸುತ್ತಾನೆ. ಸಂಬಂಧಗಳ ಪ್ರಭಾವ. ರಾಣಿಯ ಉಪಸ್ಥಿತಿಯು ನಮ್ಮ ಉದ್ದೇಶಗಳನ್ನು ಸಾಧಿಸುವಲ್ಲಿ ಸಂಬಂಧಗಳು ಮತ್ತು ಪ್ರಭಾವದ ಮಹತ್ವವನ್ನು ಸೂಚಿಸುತ್ತದೆ. ಕಾರ್ಯತಂತ್ರದ ಯೋಜನೆ. ನೆಹೆಮೀಯ 2:7. ತರುವಾಯ ನಾನು ಅರಸನಿಗೆ, ಹೊಳೆಯಾಚೆಯ ದೇಶಾಧಿಪತಿಗಳು ತಮ್ಮ ಪ್ರಾಂತಗಳಲ್ಲಿ ಹಾದು ಯೆಹೂದ ಸೀಮೆಗೆ ಹೋಗುವುದಕ್ಕೆ ನನಗೆ ಅಪ್ಪಣೆ ಕೊಡುವ ಹಾಗೂ. ಆಮೆನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.